ಸ್ಪರ್ಧೆ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆ ನನ್ನ ಜೊತೆ ಹತ್ತೊಂಬತ್ತು ಜನ ಕಾರ್ಯಕಾರಿ ಸಮಿತಿ, ಒಳ್ಳೆ ಯುವಕರು, ಹಿರಿಯರು ಎಲ್ಲಾನು ಒಳಗೊಂಡು ಒಂದು ಸಮಿತಿ ಮಾಡ್ಯಾರ. ಹತ್ತು ಮಂದಿ ಹೆಣ್ಮಕ್ಳದೊಂದು ಸಮಿತಿ ಮಾಡ್ಯಾರ. ಇದಕ್ಕೆ ಈ ನಮ್ಮ ಉದ್ದೇಶಗಳು ಅಂದ್ರೆ ನಾವು ಲಿಂಗಾಯತ ಮಹಾಸಭಾದಿಂದ ಏನ್ ಮಾಡಕ್ ಸಾಧ್ಯ ಐತಿ ಅಂದ್ರೆ ನಾವೆಲ್ಲ ಕೂಡಿ ಮಾಡಿದ್ದು ವೀರಶೈವ ಲಿಂಗಾಯತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯ ಕಟ್ಟಬೇಕಂತೇಳಿ ಒಂದು. ಯಾಕಂದ್ರೆ ಈಗ ನಮ್ಮ ಲಿಂಗಾಯತರಿಗೆ ಮಕ್ಕಳಿಗೆ ಮುರುಘಾ ಮಠ ಒಂದು ಬಿಟ್ರೆ ಬೇರೆ ಕಡೆ ಎಲ್ಲಿ ವಿದ್ಯಾಭ್ಯಾಸಕ್ಕೆ ಇದಿಲ್ಲ. ಅದಕ್ಕೆ ಇದೊಂದು ಯೋಜನೆ ಇಟ್ಕೊಂಡಿವಿ, ಎಲ್ಲ ಎಲ್ಲರ ಸಹಕಾರ ತಗೊಂಡು ಇದನ್ನ ಮಾಡ್ಬೇಕಂತೇಳಿ ನಮ್ಮದು ಮುಖ್ಯ ಉದ್ದೇಶ. ಇದನ್ನ ಲಿಂಗಾಯತ ವಿದ್ಯಾರ್ಥಿ ವಿದ್ಯಾರ್ಥಿ ನಿಲಯ ಮಾಡ್ಬೇಕಂತೇಳಿ. ಆಮ್ಯಾಗ ಇದ್ರ ಜೊತೆ ಧರ್ಮ ಜಾಗೃತಿಗೋಸ್ಕರ ಶಿವಾನುಭವ ಗೋಷ್ಠಿ ಮಾಡೋದು, ಸ್ಪರ್ಧಾತ್ಮಕ ಪರೀಕ್ಷೆ ಏರ್ಪಡಿಸೋದು ನಮ್ಮ ಇದ್ರೊಳಗೆ. ಯಾಕೆ ಚಲೋ ಚಲೋ ಇದ್ದವ್ರನ್ನ ಕರೆಸಿ ಇದನ್ನ ಮಾಡಬೇಕು. ಆಮ್ಯಾಗ ಇವತ್ತು ಸಮುದಾಯದ ಯುವಕ ಯುವತಿಯರಿಗೆ ನಿಯಮಿತವಾಗಿ ಉದ್ಯೋಗ ಮೇಳ ಸಂಘಟಿಸುವುದು, ಇಂಥ ಒಂದು ಏಳೆಂಟು ಕಾರ್ಯಕ್ರಮ ಹಾಕೊಂಡು ನಾವು ಇದನ್ನ ಟೀಮ್ ತಯಾರು ಮಾಡೀವಿ. ಅದಕ್ಕೆ ತಮ್ಮ ನಮ್ಮ ಟೀಮಿಗೆ ಎಲ್ಲ ತಮ್ಮ ಸಹಕಾರ ಕೊಟ್ಟ ಆರಿಸಿ ಕಳಿಸಿದ್ರೆ ನಾವು ಈ ಮುಂದಿನ ಕಾರ್ಯಕ್ರಮ ಮಾಡಕ್ ನಮ್ಗೆ ಅನುವು ಮಾಡಿಕೊಡ್ಬೇಕಂತ ನಮ್ಮಲ್ಲಿ ವಿನಂತಿ.